ಈ ಕನ್ನಡ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಮತ್ತು ಅತಿ ಹೆಚ್ಚು ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಯಾವುದಾದರೂ ಸೀರಿಯಲ್ ಅಂತ ಹೇಳಿದರೆ ಅದು ಭಾಗ್ಯಲಕ್ಷ್ಮಿ ಅಂತ ಹೇಳಿ ಯಾವುದೇ ಅನುಮಾನವಿಲ್ಲದೆ ಹೇಳ್ಬೋದು. ಜೊತೆಗೆ ಯಾವುದಾದರೂ ಸೀರಿಯಲ್ನಲ್ಲಿ ನಿಮಗೆ ತುಂಬ ಇಷ್ಟವಾಗುವಂತಹ ಪಾತ್ರ ಯಾವುದು ಅಂತ ಎಲ್ಲಿ ಕೇಳಿದರೂ ಕೂಡ ಎಲ್ಲರೂ ಕೂಡ ಸಂಕೋಚ ಇಲ್ಲದೆ ಭಾಗ್ಯಲಕ್ಷ್ಮಿ ಪಾತ್ರ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಹೇಳ್ತಾರೆ. ಅದಕ್ಕೆ ಕಾರಣ ಆ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ನಟಿ ಸುಷ್ಮಾ ರಾವ್ ಇರಬಹುದು, ಜೊತೆಗೆ ಆ ಪಾತ್ರದ ಕತೆ ಸಾಗುತ್ತಿರುವ ರೀತಿ ಇರಬಹುದು, ಜೊತೆಗೆ ಆ ಪಾತ್ರಕ್ಕೆ ಸಿಗ್ತಾ ಇರೋ ಬೇರೆ ಬೇರೆ ತಿರುವುಗಳಿರಬಹುದು. ಇವೆಲ್ಲದಕ್ಕೂ ಕೂಡ ಒಂದು ಮೂಲ ಅಂತ ಹೇಳಿದರೆ ಆ ಪಾತ್ರವನ್ನು ನಿಭಾಯಿಸುತ್ತಿರುವ ಸುಷ್ಮಾ ರಾವ್ ಅವರು. ಸುಷ್ಮಾ ಕೆ ರಾವ್ ಅವರು ಯಾರು, ಎಲ್ಲಿಯವರು, ಇದು ಒಂದು ಭಾಗವಾದರೆ ಅವರ ಪತಿ ಯಾರು, ಅವರು ವಿಚ್ಛೇದನ ಪಡೆದಿದ್ದು ಏಕೆ, ಇಲ್ಲಿ ಭಾಗ್ಯಲಕ್ಷ್ಮಿ ಅನ್ನುವಂತಹ ಒಂದು ಪಾತ್ರ ಏನಿದೆ ಆ ಪಾತ್ರಕ್ಕೂ ಮತ್ತು ನಿಜವಾಗ್ಲೂ ಕೂಡ ಸುಷ್ಮಾ ಕೆ ರಾವ್ ಅವರ ಜೀವನದಲ್ಲಿ ನಡೆದಂತಹ ಒಂದಷ್ಟು ಘಟನೆಗಳಿಗೂ ಏನಾದರೂ ಸಂಬಂಧ ಇದೆಯಾ ಅಂತ ಪ್ರಶ್ನೆ ಸಹಜವಾಗಿರುತ್ತದೆ. ಯಾಕಂದರೆ ಅಂಥ ಒಂದು ಲಕ್ಷಣಗಳು ಕೂಡ ಕಾಣಿಸ್ತದೆ. ಹಾಗಾದರೆ ಸುಷ್ಮಾ ರಾವ್ ಅವರು ಎಲ್ಲಿಯವರು, ಇವರ ಪಾತ್ರಕ್ಕೂ ಮತ್ತು ಈ ಸುಷ್ಮಾ ರಾವ್ ನಟಿಸಿರುವಂತಹ ಪಾತ್ರದ ರೀತಿಗೂ ಆಕೆಯ ಜೀವನಕ್ಕೂ ಏನಾದರೂ ಸಂಬಂಧ ಇದೆಯಾ, ಲಿಂಕ್ ಇದೆಯಾ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸುಷ್ಮಾ ಕೆ ರಾವ್ ಯಾರಿಗೆ ಗೊತ್ತಿಲ್ಲ ಹೇಳಿ? ನಟಿಯಾಗಿ, ನಿರೂಪಕಿಯಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಆಕೆ ಒಬ್ಬ ಸುರದ್ರೂಪಿ, ಸುಂದರವಾದಂತಹ ನಿರೂಪಣೆ ಮಾಡುವ ಮೂಲಕ ಮತ್ತು ಸ್ಪಷ್ಟವಾಗಿ ನಿರೂಪಣೆ ಮಾಡುವ ಮೂಲಕ ಜನಪ್ರಿಯತೆ ಗಿಟ್ಟಿಸಿಕೊಂಡಂತಹ ಒಬ್ಬ ನಟಿಯೂ ಕೂಡ ಹೌದು, ನಿರೂಪಕರು ಕೂಡ ಹೌದು. ಈಕೆ ನಡೆಸಿದಂತಹ ಸೀರಿಯಲ್ಗಳು ಅಥವಾ ಪಾತ್ರಗಳು ಎಲ್ಲವೂ ಕೂಡ ಪಾಪ್ಯುಲರೇ. ಈಗಿಂದ ಅಲ್ಲ, ಆರಂಭದಿಂದಲೂ ಕೂಡ ಈಕೆ ತುಂಬ ಪಾಪ್ಯುಲರ್ ನಟಿ. ಆದರೆ ಈಕೆಯ ಜೀವನದಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿ ಸಿಕ್ಕಿದ್ದು ಭಾಗ್ಯಲಕ್ಷ್ಮಿ ಅನ್ನೋ ಧಾರಾವಾಹಿ. ಇದಕ್ಕಿಂತ ಮುಂಚೆ ಗುಪ್ತಗಾಮಿನಿ ಎನ್ನುವಂತಹ ಸೀರಿಯಲ್ನಲ್ಲಿ ನಟಿಸಿದ್ರು. ಆ ಸೀರಿಯಲ್ ಕೂಡ ಈಕೆಗೆ ಬಣ್ಣದ ಲೋಕದಲ್ಲಿ ಒಂದು ದೊಡ್ಡ ಟ್ರೆಂಡ್ ಸೆಟ್ಟನ್ನೇ ಮಾಡಿಕೊಡ್ತು ಅಂತ ಹೇಳ್ಬೋದು. ಗುಪ್ತಗಾಮಿನಿ ಧಾರಾವಾಹಿಯಲ್ಲಿ ಭಾವನಾ ಎನ್ನುವ ಪಾತ್ರದ ಮೂಲಕ ಜನಮನವನ್ನು ಗೆದ್ದರು ಈಕೆ. ಇದಾದ ಬಳಿಕ ಸಿಕ್ಕಂತಹ ಸೀರಿಯಲ್ ಭಾಗ್ಯಲಕ್ಷ್ಮಿ. ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲ್ ಮೂಲಕ 10 ವರ್ಷಗಳ ಬಳಿಕ ಬಣ್ಣವನ್ನು ಹಚ್ಚಿದಂಥ ಭಾಗ್ಯಲಕ್ಷ್ಮಿಯ ಈ ನಟಿ ಯಾರು? ಬಹುಶಃ ಇನ್ಯಾವತ್ತೂ ಕೂಡ ತಿರುಗಿ ನೋಡುವಂತಹ ಸಕ್ಸಸ್ಸನ್ನು ತಂದುಕೊಡುತ್ತೆ ಅಂತ ಯಾವತ್ತೂ ಕೂಡ ಕನಸು ಮನಸ್ಸಿನಲ್ಲಿಯೂ ಕೂಡ ಆಲೋಚನೆ ಮಾಡಿರಲಿಕ್ಕಿಲ್ಲ. ನಿಜ ಜೀವನದಲ್ಲಿ ಸುಷ್ಮಾ ತುಂಬ ನೋವುಗಳನ್ನು ಅನುಭವಿಸಿದ್ದಾರೆ. 10 ವರ್ಷ ಪ್ರೀತಿ ಮಾಡಿ ಮನೆಯವರ ವಿರೋಧದ ನಡುವೆಯೂ ಕೂಡ ಮದುವೆಯಾದರು. ಮದುವೆಯಾದ ಕೆಲವೇ ಕೆಲವು ವರ್ಷಗಳಲ್ಲಿ ನಟಿ ಸುಷ್ಮಾ ರಾವ್ ಸಂಸಾರದಲ್ಲಿ ವಿರಸ ಮೂಡಿತ್ತು. ಇಬ್ಬರನ್ನೂ ಕೂಡ ಸಾಕಷ್ಟು ಜನ ಸಾಕಷ್ಟು ಜನ ಇಷ್ಟಪಟ್ಟಿದ್ರು. ಆದರೆ ಗಂಡ ಹೆಂಡತಿಯನ್ನ ಸಾಕಷ್ಟು ಜನ ಇಷ್ಟಪಟ್ಟಿದ್ರು, ಹಾರೈಸಿದ್ರು, ಎಲ್ಲ ಓಕೆ. ಆದರೆ ಬಣ್ಣದ ಲೋಕದಲ್ಲಿ ಇವರಿಬ್ಬರೂ ಕೂಡ ಇವತ್ತಿಗೆ ಮಾಸದಂತಹ ಹೆಸರೇ. ಆದರೆ ಇವತ್ತು ಇಬ್ಬರು ಕೂಡ ಜೊತೆಯಾಗಿಲ್ಲ ಅನ್ನೋದು ನೋವಿನ ಸಂಗತಿ. ಹಾಗಾದರೆ ಸುಷ್ಮಾ ರಾವ್ ಅವರ ಗಂಡ ಯಾರು ಗೊತ್ತಾ? ಅದೇ ಖ್ಯಾತ ನಿರ್ದೇಶಕ ಪ್ರೀತಮ್ ಗುಬ್ಬಿಯವರು. ಹೌದು, ಮುಂಗಾರು ಮಳೆಯಂಥ ಸಿನಿಮಾದ ಕಥೆಯನ್ನ ಬರೆದಂತಹ ಇದೇ ಪ್ರೀತಮ್ ಗುಬ್ಬಿ ಈಕೆಯ ಪತಿ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರಲಿಲ್ಲ. ಈ ಪ್ರೀತಮ್ ಗುಬ್ಬಿ ಮತ್ತು ಸುಷ್ಮಾ ರಾವ್ ನಡುವೆ ಒಂದು ಪ್ರೀತಿ ಹುಟ್ಟಿತು. ಪ್ರೀತಿ ಹುಟ್ಟಿದ ನಂತರ ಇವರಿಬ್ಬರೂ ಕೂಡ ಮದುವೆಯಾಗಿತ್ತು. ಮದುವೆಯಾಗಿ ಕೆಲವೇ ವರ್ಷದಲ್ಲಿ ಇವರಿಬ್ಬರೂ ಕೂಡ ದೂರವಾಗಿದ್ದು, ವಿಚ್ಛೇದನ ಪಡೆದುಕೊಂಡಿದ್ದು ಎಲ್ಲವೂ ಕೂಡ ಈಗ ಇತಿಹಾಸ. ಹಾಗೆ ನೋಡಿದರೆ ಇಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ನಡೀತಿರುವಂತಹ ಕತೆಗೂ ಸುಷ್ಮಾರವರ ನಿಜ ಜೀವನದಲ್ಲಿ ನಡೆದಂತಹ ಕತೆಗೂ ಸಾಕಷ್ಟು ಸಾಮ್ಯತೆ ಇದೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ ಇದೆಯಲ್ಲ, ಇವತ್ತು ಯಾವ ಮಟ್ಟಿಗೆ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡಿದೆ, TRP wise ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನೋದು ಬಹುಶಃ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇಲ್ಲಿ ಸುಷ್ಮಾ ರಾವ್ ಅವರು ಯಾವ ಮಟ್ಟಿಗೆ ಸಾಧನೆಯನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಿರುವಂಥದ್ದೇ. ಸುಷ್ಮಾ ರಾವ್ ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದವರು. ಇವರ ಸಹೋದರ ವೆಟರ್ನರಿ ಡಾಕ್ಟರ್ ಆಗಿದ್ರು. ಇವರ ಪೇರೆಂಟ್ಸ್ ಕೂಡ ಎಲ್ಲರೂ ಕೂಡ ಒಳ್ಳೆಯ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದರು. ಇವರ ತಂದೆ ರಿಟೈರ್ಡ್ ಮಿಲಿಟರಿ ಆಫೀಸರ್ ಆಗಿದ್ರು. ಸೀರಿಯಲ್ನಲ್ಲಿ ನಟಿಸೋದು ಅಥವಾ ಬಣ್ಣದ ಲೋಕಕ್ಕೆ ಬರುವುದು ಯಾರಿಗೂ ಕೂಡ ಇಷ್ಟವಿರಲಿಲ್ಲ. ಆದರೂ ಕೂಡ 9ನೇ ತರಗತಿಯಲ್ಲಿ ಓದಿರುವಂತಹ ಸೀರಿಯಲ್ನಲ್ಲಿ 9ನೇ ತರಗತಿ ಓದಿರುವಂತಹ ಈ ಭಾಗ್ಯ ಇಲ್ಲಿ ನಿಜ ಜೀವನದಲ್ಲಿ ಡಬಲ್ ಡಿಗ್ರಿಯನ್ನು ಪಡೆದಿದ್ದಾರೆ, ಡಬಲ್ ಗ್ರಾಜ್ಯುಯೇಟ್ ಆಗಿದ್ದಾರೆ. ಬೆಂಗಳೂರು ಯೂನಿವರ್ಸಿಟಿಯಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ BSc ಪದವಿಯನ್ನು ಕೂಡ ಪಡೆದಿದ್ದಾರೆ. ದಕ್ಷಿಣ ಭಾರತದ ಹಿಂದಿ ಪ್ರಚಾರ ಸಭೆಯಲ್ಲಿ ಹಿಂದಿಯಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಇನ್ನು ನೃತ್ಯದಲ್ಲೂ ಕೂಡ ಜೂನಿಯರ್ ಮತ್ತು ಸೀನಿಯರ್ ಹಂತದ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಈಕೆ ಮೂಲತಃ ಬ್ರಾಹ್ಮಣ ಸಮುದಾಯದ ಹೆಣ್ಣು ಮಗಳು. ಈಕೆ ಜನಿಸಿದ್ದು 1985ರಲ್ಲಿ ಫೆಬ್ರವರಿ 23ಕ್ಕೆ. ಈಗ 38-39 ವರ್ಷ. ಚಿಕ್ಕಂದಿನಿಂದಲೇ ಆರ್ಮಿಗೆ ಸೇರಬೇಕು ಅಂತ ಆಸೆ ಈಕೆಗಿತ್ತು. ಕಾರಣ ಅವರ ತಂದೆ ಆರ್ಮಿ ಆಫೀಸರ್. ಬಣ್ಣದ ಲೋಕ ಇವರನ್ನ ಕೈಬೀಸಿ ಕರೆದಂತಹ ಕಾರಣಕ್ಕೋಸ್ಕರ ಮನೆಯವರ ವಿರೋಧದ ನಡುವೆಯೂ ಕೂಡ ಈಕೆ ಇಲ್ಲಿಗೆ ಬರ್ತಾರೆ, ಬಣ್ಣದ ಲೋಕಕ್ಕೆ ಬರ್ತಾರೆ. ಸುಷ್ಮಾ ಭರತನಾಟ್ಯ ಕಲಾವಿದೆ ಕೂಡ ಹೌದು. 4ನೇ ತರಗತಿಯಲ್ಲಿರುವಾಗಲೇ ನೃತ್ಯ ಕಲಿಕೆ ಆರಂಭಿಸುತ್ತಾರೆ. ನವದೆಹಲಿ, ಮುಂಬೈ, ಜೈಪುರ, ತಿರುವನಂತಪುರ ಸೇರಿದಂತೆ ಹಲವು ಕಡೆ ನೃತ್ಯ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ದಾರೆ. ಹಂಪಿ ಉತ್ಸವದಲ್ಲೂ ಕೂಡ ಸುಷ್ಮಾ ಅವರು ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಈ ನಟಿ ನೃತ್ಯಕ್ಕಾಗಿ 1997ರಲ್ಲಿ ಆರ್ಯಭಟ ಪ್ರಶಸ್ತಿಯನ್ನು ಪಡೆದಿರುವುದು ವಿಶೇಷ. 2005ರಲ್ಲಿ ನಟನೆಗಾಗಿ ಕೂಡ ಆರ್ಯಭಟ ಪ್ರಶಸ್ತಿಯನ್ನು ಪಡೆದಂತಹ ಕಲಾವಿದೆ ಈಕೆ. ಕೂಚಿಪುಡಿ ನೃತ್ಯ ತರಬೇತಿಯನ್ನು ಕೂಡ ಪಡೆದುಕೊಂಡಿರುವಂತಹ ವಿಶೇಷವಾದಂತಹ ಕಲಾವಿದೆ ಈಕೆ. ಇನ್ನು ಸುಷ್ಮಾ ರಾವರವ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಉಂಡು ಈ ಹಂತಕ್ಕೆ ಬಂದವರು ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಸುಷ್ಮಾ ರಾವ್ ಮತ್ತು ನಿರ್ದೇಶಕ ಪ್ರೀತಮ್ ಗುಬ್ಬಿಯವರು ಪ್ರೀತಿಸಿ ಮದುವೆಯಾದರು. ಹಲವು ವರ್ಷಗಳ ಕಾಲ ಇವರಿಬ್ಬರೂ ಕೂಡ ತಮ್ಮ ದಾಂಪತ್ಯ ಜೀವನವನ್ನು ಸರಿದೂಗಿಸಿಕೊಳ್ಳಬೇಕು ಅಂತ ಪ್ರಯತ್ನಪಟ್ಟರು. ಒಂದು ಕಡೆ ಸುಷ್ಮಾ ರಾವ್ ಅವರು ನಿರೂಪಣೆ ಮತ್ತು ನಟನೆ ಎನ್ನುವಂತಹ ಎರಡು ದೋಣಿಯ ಮೇಲೆ ಕಾಲಿಟ್ಟಂತಹ ಪರಿಣಾಮ ಬಣ್ಣದ ಲೋಕದಲ್ಲಿ ಬ್ಯುಸಿಯಾಗಿದ್ರು. ಮತ್ತೊಂದು ಕಡೆ ನೃತ್ಯ ಅಂತ ಹೇಳಿ ಅಲ್ಲಿ ಇಲ್ಲಿ ಹೋಗ್ತಾ ಇದ್ರು. ಇನ್ನೊಂದು ಕಡೆ ಪ್ರೀತಮ್ ಗುಬ್ಬಿ ಅವಕಾಶಗಳಿಗಾಗಿ ಹುಡುಕಾಟವನ್ನ ಮಾಡ್ತಿದ್ರು. ಅಷ್ಟು ಮಾತ್ರವಲ್ಲ, ಅವರಿಗೆ ಯಾವುದೇ ರೀತಿಯಾದಂತಹ ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾಗಳು ಕೂಡ ಮುಂಗಾರು ಮಳೆ ನಂತರ ಸಿಗಲಿಲ್ಲ. ಹೀಗಾಗಿ ಮಾನಸಿಕವಾಗಿ ಸಾಕಷ್ಟು ಕುಗ್ಗಿ ಹೋಗಿದ್ರು ಪ್ರೀತಮ್ ಗುಬ್ಬಿ. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳನ್ನು ಪ್ರೀತಮ್ ಗುಬ್ಬಿ ಮಾಡ್ತಾ ಇದ್ರು ಕೂಡ ಅವರು ಅದರಲ್ಲಿ ಸಕ್ಸಸ್ ಮಾತ್ರ ಸಿಗಲಿಲ್ಲ. ಇದು ಪ್ರೀತಮ್ ಗುಬ್ಬಿ ಅವರನ್ನ ಮಾನಸಿಕವಾಗಿ ಕುಗ್ಗೋ ಹಾಗೆ ಮಾಡ್ತು. ಜೊತೆಗೆ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರೋಕೆ ಶುರು ಮಾಡ್ತು. ನಂತರ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಬರೋದಕ್ಕೆ ಶುರುವಾಯಿತು. ಇವತ್ತಿಗೆ ಪ್ರೀತಮ್ ಗುಬ್ಬಿ ಸ್ಟಾರ್ ನಿರ್ದೇಶಕ ಆಗಿದ್ರೂ ಕೂಡ ಅಂತಹ ಒಳ್ಳೆಯ ಸಿನಿಮಾಗಳನ್ನು ಕೊಡೋದಕ್ಕೆ ವಿಫಲವಾಗಿದ್ದಾರೆ. ಇವತ್ತಿಗೆ ಪ್ರೀತಮ್ ಗುಬ್ಬಿ ಸಾಕಷ್ಟು ಜನರಿಗೆ ಮರೆತು ಹೋಗಿರುವಂತಹ ಹೆಸರು ಕೂಡ ಹೌದು. ಯೋಗರಾಜ್ ಭಟ್ ಅವರ ಶಿಷ್ಯ ಆಗಿರುವಂತಹ ಪ್ರೀತಮ್ ಗುಬ್ಬಿ ವೈಯಕ್ತಿಕ ಜೀವನದಲ್ಲಿ ತೆಗೆದುಕೊಂಡಂತಹ ಕೆಲವೊಂದಿಷ್ಟು ತಪ್ಪು ನಿರ್ಧಾರಗಳಿಂದ ಸುಷ್ಮಾ ದೂರ ಆಗುವಂತಹ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಇಲ್ಲ, ಇದು ಸರಿ ಹೋಗೋದಿಲ್ಲ ಅನ್ನುವಂತಹ ತೀರ್ಮಾನವನ್ನು ಮಾಡಿದಂತಹ ಸುಷ್ಮಾ ಯಾವುದೇ ಕಾರಣಕ್ಕೂ ಕೂಡ ನಾನು ಪ್ರೀತಮ್ ಗುಬ್ಬಿ ಜೊತೆ ಬದುಕಲಾರೆ ಎನ್ನುವಂತಹ ತೀರ್ಮಾನವನ್ನು ಮಾಡಿ ಪ್ರೀತಮ್ ಗುಬ್ಬಿಯಿಂದ ಇವತ್ತಿಗೆ ವಿಚ್ಛೇದನವನ್ನು ಪಡ್ಕೋತಾರೆ. ಈವರೆಗೂ ಒಂಟಿಯಾಗಿ ಜೀವನ ಸಾಗಿಸ್ತಾ ಇದ್ದಾರೆ ಸುಷ್ಮಾ ರಾವ್ ಅವರು. ಯಾಕೆ ಸುಷ್ಮಾ ಇನ್ನೊಂದು ಮದುವೆ ಆಗಿಲ್ಲ ಅಂತ ಸಾಕಷ್ಟು ಜನ ಕೇಳುವುದಿದೆ. ಆದರೆ ಅದಕ್ಕೆ ಸುಷ್ಮಾ ಎಲ್ಲಿಯೂ ಕೂಡ ಉತ್ತರವನ್ನು ಕೊಟ್ಟಿಲ್ಲ ಅನ್ನೋದು ಕೂಡ ಸತ್ಯ. ಯಾಕಂದರೆ ಆಕೆಗೆ ಇವತ್ತಿಗೂ ಕೂಡ ಮದುವೆ ಅಂದರೆ ಭಯ ಕೂಡ ಇದೆ. ಮತ್ತೆ ಎಲ್ಲಿ ನಾನು ನನ್ನ ಬದುಕು ಅಳಿ ತಪ್ಪುತ್ತದೆ ಎಂಬ ಆತಂಕವೂ ಕೂಡ ಇದೆ. ಹಾಗಾಗಿ ಸುಷ್ಮಾ ಇವತ್ತಿಗೂ ಕೂಡ ಭಾರಿ ಭಯವನ್ನು ಪಡೆದಿದ್ದಾರೆ. ಸುಷ್ಮಾ ಎಸ್ ರಾವ್ ಅವರು ನಾರಾಯಣ್ ನಿರ್ದೇಶನದ ಭಗೀರಥಿ ಎನ್ನುವ ಸೀರಿಯಲ್ನಲ್ಲೂ ಕೂಡ ನಟಿಸಿದರು. ಹೇಮಾ ಪ್ರಭಾತ್ ಅವರ ತಂಗಿಯ ಪಾತ್ರದಲ್ಲಿ ನಟಿಸುವುದರ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟರು. ಯಾವ ಜನ್ಮದ ಮೈತ್ರಿ, ಗುಪ್ತಗಾಮಿನಿ, ಸೊಸೆ ತಂದ ಭಾಗ್ಯ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿಯೂ ಕೂಡ ನಟಿಸಿದ್ರು. ಇನ್ನು ನಿರೂಪಕಿಯಾಗಿಯೂ ಕೂಡ ಸುಷ್ಮಾ ಸೈ ಎನಿಸಿಕೊಂಡಿದ್ದಾರೆ. ತರ್ಲೆ ನನ್ಮಕ್ಳು, ಜೀನ್ಸ್, ಮನೆ ಮನೆ ಮಹಾಲಕ್ಷ್ಮಿ ಮುಂತಾದ ರಿಯಾಲಿಟಿ ಶೋ ಜೊತೆಗೆ ಸೀರಿಯಲ್ ಸಂತೆ ಎನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಹೋಸ್ಟ್ ಮಾಡೋದ್ರಲ್ಲಿ Sushma top. Super star season 3ಯ ನಿರೂಪಣೆಯನ್ನ ಕೂಡ ಇವರೇ ಮಾಡಿದ್ದು. ಜೊತೆಗೆ ಬಣ್ಣದ ಲೋಕದಲ್ಲಿ ವಿಶೇಷವಾದಂತಹ ನಂಟನ್ನ ಹೊಂದಿರುವಂಥ ಸುಷ್ಮಾಗೆ ಈ ಹೊತ್ತಿಗೆ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಸಾಕಷ್ಟು ಜನ ಇವರ ಬದುಕನ್ನು ನೋಡಿ ಸ್ಫೂರ್ತಿಯಾಗಿ ತೆಗೆದುಕೊಂಡವರಿದ್ದಾರೆ. ಬದುಕು ಹೇಗೆ ಬರುತ್ತೆ ಅಂತ ಯಾರೂ ಕೂಡ ಕಲ್ಪನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಭಾಗ್ಯಲಕ್ಷ್ಮಿಯ ಈ ಭಾಗ್ಯ ಪಾತ್ರವನ್ನು ನಿಭಾಯಿಸುತ್ತಿರುವಂತಹ ಸುಷ್ಮಾ.
ಸುಷ್ಮಾ ವೈಯಕ್ತಿಕ ಬದುಕಿಗೂ ಮತ್ತು ಸುಷ್ಮಾ ನಟಿಸ್ತಿರುವಂತಹ ಈ ಭಾಗ್ಯಲಕ್ಷ್ಮಿ ಸೀರಿಯಲ್ಗೂ ಕೂಡ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಹೇಗೆ ಸುಷ್ಮಾ ಇಲ್ಲಿ ಪ್ರೀತಮ್ ಗುಬ್ಬಿಯಿಂದ ಮೋಸ ಹೋದ್ರು, ಅದೇ ರೀತಿ ಭಾಗ್ಯ ಸೀರಿಯಲ್ನಲ್ಲಿ, ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಆಗ್ತಿದೆ. ತಾಂಡವ್ ಎನ್ನುವಂತಹ ಪಾತ್ರ ಸೇಮ್ ಟು ಸೇಮ್ ಅದೇ ರೀತಿ ಮಾಡ್ತಾ ಇದೆ. ಅಲ್ಲಿ ಎರಡನೇ ಮದುವೆ, ಬೇರೆ ಸಂಬಂಧ ಇವೆಲ್ಲವೂ ಕೂಡ ಸದ್ದು ಮಾಡ್ತಿದ್ರೆ ಆ ರೀತಿಯಾದಂತಹ ಯಾವುದೇ ಆರೋಪಗಳು ಅಥವಾ ಮೇಲ್ನೋಟಕ್ಕೆ ಕಾಣುವಂತಹ ವಿಚಾರಗಳು ಕಾಣ್ತಿಲ್ಲ. ಆದರೆ ಇಲ್ಲಿ ಅಂತ ಹೇಳಿ ವಾದ ಮಾಡುವ ಹಾಗಿಲ್ಲ, ಯಾಕಂದರೆ ಇರ್ಬೋದು ಅನ್ನುವಂಥದ್ದು ಕೂಡ ಸತ್ಯ. ಆ ರೀತಿಯಾದಂತಹ ಒಂದಷ್ಟು ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ದಾವೆ ಅನ್ನೋದು ಕೂಡ ಸತ್ಯ. ಹಾಗಾಗಿ ಎಲ್ಲದೂ ಕೂಡ ಇಲ್ಲ, ಸುಷ್ಮಾ ಪತಿ ಇಲ್ಲಿ ಪ್ರೀತಮ್ ಗುಬ್ಬಿಯವರು ಬಹಳ ಒಳ್ಳೆಯವರು ಅನ್ನೋದು ಕೂಡ ಸತ್ಯ. ಇಲ್ಲಾದರೆ ಎಲ್ಲೋ ಒಂದು ಕಡೆ ಸುಷ್ಮಾ ವೈಯಕ್ತಿಕ ಬದುಕಿಗೂ ಮತ್ತು ಈ ಸೀರಿಯಲ್ನ ಬದುಕಿಗೂ ಎಲ್ಲೋ ಒಂದು ಕಡೆ ಸಾಮ್ಯತೆ ಇದೆ ಅನ್ನೋದು ಕೂಡ ವಾಸ್ತವ ಅಂತಾನೆ ಹೇಳ್ಬೋದು. ಓವರಾಲ್ ಆಗಿ ಹೇಳಬೇಕಂದ್ರೆ ಸುಷ್ಮಾ ಬದುಕು ಇದೆಯಲ್ಲ, ಒಂದು ರೀತಿಯಲ್ಲಿ ಸಾಕಷ್ಟು ಪುಟಗಳನ್ನು ತೆರೆಯುವಂತಹ ಪುಸ್ತಕವೇ. ಆ ಪುಸ್ತಕದಲ್ಲಿ ಬರುವಂತಹ ಒಂದೊಂದು ಅಧ್ಯಾಯವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಒಂದೊಂದು ಪಾಠ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಒಟ್ಟಾರೆಯಾಗಿ ನಿಮಗೆ ಏನನ್ಸುತ್ತೆ ಸ್ನೇಹಿತರೆ, ಸುಷ್ಮಾ ಅವರ ಬದುಕು ಸಾಗ್ತಾ ಇರುವಂತಹ ರೀತಿ ಮತ್ತು ಸಾಗಿದಂತಹ ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.